ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಹಾಗೂ KM Veeresh. ನಮ್ಮ Chitraloka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಸ್ವಾಗತ ಕೋರ್ತಾ ನಮ್ಮ ಸಬ್ಸ್ಕ್ರೈಬರ್ ಕೇಳ್ಕೊಳ್ಳೋದಿಷ್ಟೇ, ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿವಸ ನಾನು ಹುಬ್ಬಳ್ಳಿ ಬೆಂಗೇರಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲೂ ಕೂಡ ನಮ್ಮ ರಾಷ್ಟ್ರಧ್ವಜಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಇಡೀ ಭಾರತ ದೇಶಕ್ಕೆ ಸಪ್ಲೈ ಮಾಡ್ತಿರ್ತಕ್ಕಂಥ ಒಂದು ಖಾದಿ ಗ್ರಾಮೋದ್ಯೋಗ ಒಂದು ಸಂಸ್ಥೆಗೆ ಇಲ್ಲಿ ಬಂದಿದ್ದೀನಿ. ಆ ಸಂಸ್ಥೆನಲ್ಲಿ ಕಾರ್ಯದರ್ಶಿಗಳಾದ ಶಿವಾನಂದ್ ಅವರು ಎಲ್ಲ ಡೀಟೇಲ್ಸು ಮಾತಾಡ್ತಾರೆ. ನಾನು ಅವ್ರ ಹತ್ರ ಎಲ್ಲ ಪ್ರಶ್ನೆಗಳನ್ನ ನನಗೆ ತಿಳಿದಿರ್ತಕ್ಕಂಥದ್ನೆಲ್ಲ ಕೇಳ್ತೀನಿ, ಅವ್ರ ಬಾಯಿನಲ್ಲೇ ಉತ್ತರ ತಗೊಳ್ಳೋಣ. ಬನ್ನಿ ವೀಕ್ಷಕರೇ, ಹೋಗೋಣ. ಸ್ನೇಹಿತರೆ, ನಾನು ನಿಮ್ಗಲ್ಲಿ ಹೇಳಿದ್ನಲ್ಲ, ಖಾದಿ ಗ್ರಾಮೋದ್ಯೋಗ ಸಂಘದ ಸೆಕ್ರೆಟರಿಗಳು ಇವರು ಶಿವಾನಂದ್ ಅಂತ. ಇವ್ರ ಬಾಯಿಂದಾನೆ ಎಲ್ಲ ಡೀಟೇಲ್ಸು ನಾನು ಕೇಳ್ತೀನಿ, ತಾವು ತಿಳ್ಕೊಳ್ಳಿ. ಸರ್, ಇದು ಮೇನ್ ಬಂದು ಬಟ್ಟೆಗಳನ್ನ ತಾವು ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಸರ್?
ಇದು ಬಟ್ಟೆ ನಮ್ಮದೇ ಖಾದಿ ಕೇಂದ್ರಗಳಿದಾವೆ ಬಾಗಲಕೋಟೆ ಜಿಲ್ಲೆಯಲ್ಲಿ. ಮೊದಲು ಬಿಜಾಪುರ ಜಿಲ್ಲೆ ಅಂತಿತ್ತು, ಡಿವೈಡ್ ಆದ್ಮೇಲೆ ಬಾಗಲಕೋಟೆ ಜಿಲ್ಲೆ, ಬದಾಮಿ ತಾಲೂಕು, ಬಾಗಲಕೋಟೆ ತಾಲೂಕು ಮತ್ತು ಬೀಳಗಿ ತಾಲೂಕುಗಳಲ್ಲಿ ನಮ್ಮ ಕೇಂದ್ರಗಳಿದ್ದಾವೆ. ಅಲ್ಲೆಲ್ಲ ಗ್ರಾಮೀಣ ಮಹಿಳೆಯರೇ ಕೆಲಸ ಮಾಡೋದು. ಸುಮಾರು ಈಗ ಸದ್ಯ 12,200 ಜನ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಬಟ್ಟೆ ತಯಾರಾಗೋದು, ನಮ್ಮ ರಾಷ್ಟ್ರಧ್ವಜದ ಬಟ್ಟೆ ತಯಾರಾಗೋದು ಬಾಗಲಕೋಟೆ ತಾಲೂಕಿನ ತುಳಸಿಗೇರಿ ಮತ್ತು ಬದಾಮಿ ತಾಲೂಕಿನ ಜಾಲಿಯಾಳ ಹಳ್ಳಿಗಳಲ್ಲಿ. ಅಲ್ಲಿ ಮಹಿಳೆಯರೇ ಇದನ್ನ ಬಟ್ಟೆನ ತಯಾರು ಮಾಡ್ತಾರೆ. ಅದು ಪೂರ್ವದಲ್ಲಿ ಈ ತರ ಕೋರಾ ಬಟ್ಟೆ ಅಂತ ಈ ತರ ಇರುತ್ತೆ. ಇದು ಇದು ಕೋರಾ ಬಂಟಿಂಗ್.
ಏನ್ ಬಟ್ಟೆ? ಕೋರಾ ಓಕೆ ಓಕೆ
ಅಂದ್ರೆ ಇದು ಧ್ವಜಕ್ಕೆ ಎರಡು ಎಳೆಯನ್ನೇ ಟ್ವಿಸ್ಟ್ ಹುರಿ ಮಾಡಿ ಮಾಡಿದ್ದಿರುತ್ತೆ ಇದು.
ಸರ್.
ಇದಾದ ನಂತರ ಇಲ್ಲಿ ಬಂದ ನಂತರ ನಾವು ಇದನ್ನ ಬಿಳೆ ಮೂರು ಭಾಗಗಳಾಗಿ ಮಾಡ್ತೀವಿ. ಒಂದು ಕೇಸರಿ ಕಲರ್, ಒಂದು ಹಸಿರು ಕಲರು,
ಇದೊಂದು ಹಸಿರು ಕಲರ್ ಇದೆ.
ಗ್ರೀನ್ ಕಲರ್ ಇದು ಈ ತರ ಇದು ಮಾಡ್ತೀವಿ. ಅದಾದ ನಂತರ ಕೇಸರಿ ಕಲರ್ ಮಾಡ್ತೀವಿ. ಮತ್ತು ಮಧ್ಯದಲ್ಲಿ ಬರುವಂತ ಬಿಳಿ ಬಟ್ಟೆಯನ್ನ ಈ ತರ ಬ್ಲೀಚ್, ಇದೇ ಬಟ್ಟೆಯಲ್ಲೇ ತಯಾರಾದದ್ದು. ಇವು ಮೂರು ಕಲರ್ ಬೇರೆ ಬೇರೆ.
ಸರ್, ಇವಾಗ ಅದು ಕೋರಾ ಬಟ್ಟೆ ಅಂತ ಹೇಳಿದ್ರೆ ಇಷ್ಟು ವೈಟ್ ಮಾಡೋದಕ್ಕೆ ಇಲ್ಲಿ ಹೇಗಿದು?
ಇದು ಬ್ಲೀಚಿಂಗ್ ನಮ್ ಬಾಯ್ಲರ್ ಇದೆ. ಬಾಯ್ಲರ್ ಅಲ್ಲಿ ಎಲ್ಲ ಬ್ಲೀಚ್ ಮಾಡಿ, ಅಂದ್ರೆ ಅದು ಸ್ಟಾರ್ಚ್ ಅಂತಾರಲ್ಲ, ಆ ತರ ಮಾಡಿ ವೈಟ್ನೆಸ್ ಬರುತ್ತೆ. ಮತ್ತೆ ಇದು ಡೈಯಿಂಗ್ ಮಾಡ್ತೀವಿ, ಇದು ಎರಡನ್ನು.
ಇದಕ್ಕೆ ಡೈ ಮಾಡ್ತೀರಾ?
ಡೈ ಮಾಡ್ತೀವಿ, ಕಲರಿಂಗ್.
ಕಲರಿಂಗ್.
ಕಲರಿಂಗ್ ಡೈಯಿಂಗ್.
ಕಲರಿಂಗ್ ಮಾಡ್ತೀರಾ?
ಹೌದು.
ಆ ಕಲರಿಂಗ್ ಮಾಡೋ ಯೂನಿಟ್ ತಾವು ಇಲ್ಲೇ ಇದೆಯಾ ಅದು?
ಇಲ್ಲಿದೆ, ಇಲ್ಲಿದೆ.
ನಿಮ್ಮಲ್ಲೇ ಇದೆ.
ಬಾಯ್ಲರ್ ಇದೆ.
ನಿಮ್ಮಲ್ಲೇ ಇದೆ.
ನಮ್ಮಲ್ಲೇ ಇದೆ.
ಸರಿ ಸರ್.
ಅಲ್ಲಿ ತಯಾರಾಗುತ್ತೆ. ಅದಾದ ನಂತರ ಇಲ್ಲಿ ನಾವು ಈಗ ಹಾಕ್ತಾ ಇದ್ದಾರೆ, ಕಟಿಂಗ್ ಮಾಡ್ತಾರೆ. ಯಾವ ಸೈಜಿಗೆ ಎಷ್ಟು ಸೈಜಿಂದು ಯಾವ್ದು Flag ರೆಡಿ ಮಾಡಬೇಕು ಆ ಸೈಜಿಗೆ ವೈಟು, ಕೇಸರಿ, ಹಸಿರು ಮೂರೂನು ಹಾಕಿ 8 ಇಂಚ್ ವರೆಗೂ ಹಾಕಿದ್ರು ಕಟ್ ಮಾಡಕ್ಕೆ ಇದರಲ್ಲಿ ಸಿಗುತ್ತೆ ನಮಗೆ.
ಓಕೆ ಓಕೆ
9 ಸೈಜಿನ ರಾಷ್ಟ್ರಧ್ವಜಗಳಿಗೆ ನಮಗೆ ಪರ್ಮಿಷನ್ ಇದೆ. ಆ 9 ಮಾಡ್ತೀವಿ.
9 ಸೈಜ್ ಮಾಡ್ತೀರಾ ನೀವು? ಓಕೆ,
9 ಸೈಜಿಂದು BIS Bureau of Indian Standard ನಲ್ಲಿ ಯಾವ್ದು ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ ಆ ನಿಯಮಗಳ ಅನುಸಾರವಾಗಿ ನಾವು ಇಲ್ಲಿ ತಯಾರು ಮಾಡ್ತೀವಿ.
ಏನ್ ಸೈಜ್ಗಳು?
ಸೈಜು ಒಟ್ಟು 9 ಸೈಜು. ದೊಡ್ಡದು ಸೈಜು 21 ಬೈ 14 ಫೀಟ್ ನಲ್ಲಿ
21 ಬೈ 14 ಅಂದ್ರೆ ರಾಷ್ಟ್ರ
ಲಾಸ್ಟ್ ಹೈಯೆಸ್ಟ್ ದೊಡ್ಡದು.
ಸರ್, ಈಗ 21 ಬೈ 14 ಅಂತ ಹೇಳಿದ್ರಲ್ವಾ, ಈಗ ನಮ್ಮ ದೇಶದ ರಿಪಬ್ಲಿಕ್ ಡೇ ದಿವಸ ಆಗ್ಬೋದು, ಇಂಡಿಪೆಂಡೆಂಟ್ ಡೇ ದಿವಸ ಆಗ್ಬೋದು, ರೆಡ್ ಫೋರ್ಟ್ ಅಲ್ಲಿ Flag ಹೋಸ್ಟ್ ಮಾಡೋದು ಸೈಜ್ ಅದೇನಾ?
ಚಿಕ್ಕದು ಇಲ್ಲ, ಅದಕ್ಕಿಂತ ಕಡಿಮೆ ಇದೆ ಸರ್, 8 ಬೈ 12.
ಅಲ್ಲಲ್ಲ, ಈಗ 21 ಬೈ 14 ಅಂತ ಹೇಳಿದ್ರಲ್ಲ.
ಆಮೇಲೆ ಇಲ್ಲ, ಅದೆಲ್ಲ ಗುಡ್ಡಗಳಲ್ಲಿ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನರಗುಂದ ಗುಡ್ಡ ಇದೆ, ಗ್ವಾಲಿಯರ್ ಫೋರ್ಟ್ ನಲ್ಲಿ ಹಾರಿಸ್ತಾರೆ. ಈಗ JSW ಸಿಮೆಂಟ್ನವರು ಅವ್ರವ್ರ ಫ್ಯಾಕ್ಟರಿಯಲ್ಲಿ ಹಾರಿಸ್ತಾ ಇದ್ದಾರೆ. ಅದು ದೊಡ್ಡ ಪ್ರಮಾಣದ.
ಅಲ್ಲಲ್ಲ, ನಾನ್ ಕೇಳಿದ್ದು ಈಗ ರಾಷ್ಟ್ರಧ್ವಜ ಸ್ವತಂತ್ರ ದಿನಾಚರಣೆ ದಿವಸ ಮತ್ತೆ ಗಣರಾಜ್ಯೋತ್ಸವದ ದಿವಸ ಕೆಂಪು ಕೋಟೆನಲ್ಲಿ ಹಾರಿಸ್ತಾರಲ್ಲ, ಅದು ಏನ್ ಸೈಜ್?
ಅದು 8 by 12, 8 by 12, 8 by 12.
8 by 12.
ಅದು ಇಲ್ಲೇ ತಯಾರಾಗುತ್ತೆ.
ಅದಕ್ಕೆ
ಇಲ್ಲೇ ತಯಾರಾಗುತ್ತೆ, ಇಲ್ಲೇ ತಯಾರಾಗುತ್ತೆ.
ಸರ್, ಇವಾಗ ಇಲ್ಲಿ ತಯಾರಾಗಿರ್ತಕ್ಕಂಥ ಫ್ಲಾಗ್ಸ್ ಥ್ರೂ ಔಟ್ India ಓಡಾಡ್ತಿರೋದ ಅಥವಾ ಇದಕ್ಕೆ ಬೇರೆ ಬೇರೆ ಇನ್ನು ಕಂಪನಿಗಳಿದಾವ?
ಇಲ್ಲ ಇಲ್ಲ, ಇದೆಲ್ಲ ನಮ್ಮ ಆಲ್ ಓವರ್ India ದಾಗ ಎಲ್ಲಾ ರಾಜ್ಯಗಳಿಗೂ ನಾವು ಸಪ್ಲೈ ಮಾಡ್ತೀವಿ.
ನೀವು ಸಪ್ಲೈ ಮಾಡ್ತಾ ಇದ್ದೀರಾ?
ನಮ್ದು KVIC ಭವನ್ಗಳಿದಾವೆ, ಬಾಂಬೆದಲ್ಲಿದೆ, ದೆಹಲಿಯಲ್ಲಿದೆ, ಕಲ್ಕತ್ತಾ, ಬೇರೆ ಬೇರೆ ಎಲ್ಲಾ ರಾಜ್ಯಗಳಲ್ಲಿ ಇದಾವೆ. ಅಲ್ಲಿಗೆ ನಮ್ಮ Flag ಗಳನ್ನು ತಗೊಳ್ತಾರೆ. ಅಲ್ಲಿಂದ ಮಿಲಿಟರಿ ಅವರಿಗೆ, ರಾಷ್ಟ್ರಪತಿ ಭವನಕ್ಕೆ ಎಲ್ಲಾ ಸಪ್ಲೈ ಮಾಡ್ತಾರೆ. ಇವನ್ ಬೇರೆ ದೇಶಗಳಿಗೂ ರಾಯಭಾರಿ ಕಚೇರಿಗಳಲ್ಲಿ ಹಾರಿಸ್ಬೇಕಾದ್ರು ಅದ್ ನಮ್ಮಲ್ಲಿದೆ ಧ್ವಜ ತಗೊಂಡು.
ರಾಯಭಾರಿ ಕಚೇರಿಗಳು. ಸರ್, ರಾಷ್ಟ್ರಧ್ವಜ ಅಲ್ಲದೆ ತಾವು ಬೇರೆ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಸರ್?
ಹಾ ಸರ್, ಮಾಡ್ತೀವಿ ಸರ್, ಬೇರೆ ಬೇರೆದೇ ಮಾಡ್ತೀವಿ. ಬಟ್ಟೆ, ಶರ್ಟಿಂಗ್ ಬಟ್ಟೆ ಮಾಡ್ತೀವಿ, ಲುಂಗಿ, ಟಾವೆಲ್ಸು, ಕರ್ಚೀಫು, ಚದ್ದರು, ಜಮ್ಕನ ಅದನ್ನು ಎಲ್ಲ ತಯಾರು ಮಾಡ್ತೀವಿ. ಇದು ರಾಷ್ಟ್ರಧ್ವಜದ ಬಟ್ಟೆನ ಒಂದು ಮೂರ್ನಾಲ್ಕು ಕಡೆ ಸ್ಪೆಸಿಫಿಕ್ ಆಗಿ ಚೆನ್ನಾಗಿರೋ ನೇಕಾರ, ಒಳ್ಳೆ ನೇಕಾರ ಕಡೆಯಿಂದ ತಯಾರು ಮಾಡಿಸ್ತೀವಿ. ಗದ್ದನಕೇರಿ ಇದರಲ್ಲಿ ತುಳಸಿಗೇರಿ ಮತ್ತು ಜಾಲಿಹಾಳ್ ಅಂತ ಇದೆ ಬದಾಮಿ ತಾಲೂಕಲ್ಲಿ, ಅಲ್ಲಿ ಆ ಬಟ್ಟೆ ತಯಾರಾಗುತ್ತೆ. ಅಲ್ಲಿಂದ ಬಂದ್ಮೇಲೆ ಇಲ್ಲಿ ಕಲರಿಂಗ್ ಆಗಿ ಸ್ಟಿಚಿಂಗ್ ಮಾಡ್ತಾರೆ. ಸ್ಟಿಚಿಂಗ್ ಆದ ನಂತರ ನಿಮಗೆ ತೋರಿಸ್ತೀನಿ, ಇದ್ರದ್ದಿದೆ, ಆ ಚಕ್ರ ಪ್ರಿಂಟ್ ಮಾಡೋದಿದೆ, ಅಶೋಕ್ ಚಕ್ರ, ಅದೆಲ್ಲವನ್ನು ನಿಮಗೆ ಇವಾಗ ನೋಡ್ಬೋದು ನೀವು.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕೇಳ್ಪಟ್ಟೆ ತಮಗೆ ಕಂಪನಿ ಲಾಸ್ ಆಗಿ ಮುಚ್ಚುವಂತ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ. ಯಾಕೆ ಸರ್ ಇಷ್ಟು ದೊಡ್ಡ ಕಂಪನಿ ಇಟ್ಕೊಂಡು ಇಡೀ ಭಾರತ ದೇಶಕ್ಕೆ ಧ್ವಜನ ಇಲ್ಲಿಂದನೇ ಸಪ್ಲೈ ಆಗುತ್ತೆ ಅಂದ್ರೆ ಲಾಸ್ ಹೆಂಗಾಗ್ತದೆ ಸರ್?
ಹೌದು ಸರ್, ಲಾಸ್ ಅಂದ್ರೆ ಸರ್ ಏನಾಗಿದೆ, ಮಾರಾಟ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಕಾರಣ, 75ನೇ ಸ್ವಾತಂತ್ರ್ಯೋತ್ಸವದ ಸಲುವಾಗಿ 2022ರಲ್ಲಿ ಹರ್ ಘರ್ ತಿರಂಗ ಅಂತ ಕೇಂದ್ರ ಸರ್ಕಾರದವರು ಅನೌನ್ಸ್ ಮಾಡಿದ್ರು. ಅದು ಒಳ್ಳೆಯ ಯೋಜನೆನೇ, ಕರೆಕ್ಟ್. ಆದ್ರೆ ಅವಾಗ ನಮ್ಮ ರಾಷ್ಟ್ರಧ್ವಜ ಸಂಹಿತೆ ಅಂತಿದೆ. 2002ರಲ್ಲಿ ರಾಷ್ಟ್ರಧ್ವಜ ಸಂಹಿತೆ ಇತ್ತು. ಓನ್ಲಿ ನಮ್ಮ ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ಖಾದಿ ಬಟ್ಟೆಗೆ ಮಾತ್ರ ಇದೊಂದು ಮೀಸಲಿತ್ತು, ರಾಷ್ಟ್ರಧ್ವಜವನ್ನು ಖಾದಿಯಲ್ಲೇ ತಯಾರು ಮಾಡಬೇಕು ಅಂತ. ಕಾಟನ್ ಖಾದಿ, ರೇಷ್ಮೆ ಖಾದಿ, ಉಲನ್ ಖಾದಿ, ಯಾವುದೇ ಅಲ್ಲಿ ಖಾದಿಯಲ್ಲೇ. ಖಾದಿ ಮೀನ್ಸ್ ಕೈಲಿಂದ ನೇಯೋದು, ಕೈಲಿಂದ ನೇಯೋದಕ್ಕೆ ಖಾದಿ ಅಂತಾರೆ. ಆ ಬಟ್ಟೆಗೆ ಮೀಸಲಾಗಿತ್ತು. 2022ರ 75ನೇ ಸ್ವಾತಂತ್ರ್ಯೋತ್ಸವ ಟೈಮ್ನಾಗೆ ಆ ರಾಷ್ಟ್ರಧ್ವಜ ಸಂಹಿತೆಯಲ್ಲಿ ತಿದ್ದುಪಡಿ ತಂದ್ರು. ಏನಂತ, ಕೈಲಿಂದ ಅಷ್ಟೇ ಅಲ್ಲ, ಮಷಿನ್ ಮೇಡನು ಪಾಲಿಸ್ಟರ್ಗೂ ಪರ್ಮಿಷನ್ ಕೊಟ್ಟು ಬಿಟ್ಟಿದ್ರು.
ಓಕೆ ಓಕೆ ಹಾ ಹಾ
ಹೀಗಾಗಿ ಮಿಲ್ಲಿನಲ್ಲಿ ತಯಾರಾದ್ರೆ ಚೀಪ್ ಬಟ್ಟೆ ಬಹಳ ಕಡಿಮೆ ರೇಟ್ನಲ್ಲಿ ಸಿಗುತ್ತೆ. ಆಮೇಲೆ ಒಬ್ಬ ಮನುಷ್ಯ ಒಂದು ದಿನದಲ್ಲಿ ಎಷ್ಟು ಪ್ರೊಡಕ್ಷನ್ ಮಾಡ್ತಾನೋ, ನಾವು 100 ಜನ ಕೆಲಸಗಾರರಿಗೆ ಒಂದು ವಾರ ಕೆಲಸ ಕೊಡ್ತೀವಿ. ಒಂದು ವಾರ ಗಂಟ್ಲೆ ಒಂದು 100 ಜನ ಮಾಡಿದಾಗ ಒಬ್ಬ ಮನುಷ್ಯ ಒಂದ್ ದಿನದಲ್ಲಿ ತಯಾರು ಮಾಡುವಂತ ಆಗುತ್ತೆ. ಹಿಂಗಾಗಿ ಅವ್ರ ಕಾಸ್ಟ್ ಕಡಿಮೆ ಆಗುತ್ತೆ. ನಮ್ದು ಪ್ಯೂರ್ ಕಾಟನ್ ಕೈಲಿಂದ ಮಾಡೋದು ಮತ್ತು BIS, Bureau of Indian Standard specification ಪ್ರಕಾರ 18 ಟೈಮ್ ಟೆಸ್ಟಿಂಗ್ ಇದೆ ರೀ. ಇದು ಮ್ಯಾನ್ಯುವಲ್ ಅಂಡ್ ಲ್ಯಾಬ್ ಟೆಸ್ಟ್ ಸೇರಿ 18 ಟೈಮ್ ಟೆಸ್ಟಿಂಗ್ ಆಗಿ ಎಲ್ಲ ಓಕೆ ಆದ್ಮೇಲೆ ನಮ್ Flag ರೆಡಿ ಆಗುತ್ತೆ. ಅದು ಮಿಲ್ಲಿನವ್ರಿಗೆ ಅದು ಯಾವುದೂ ಇಲ್ಲ, ಯಾವುದೂ ರೂಲ್ಸ್ ಇಲ್ಲ, ರೆಗ್ಯುಲೇಷನ್ ಇಲ್ಲ. ಸೈಜ್ ಹೆಚ್ಚು ಕಡಿಮೆ ಅಲ್ಲಿ ಯಾವುದೇ ರೀತಿಯಲ್ಲಿ ಒಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅದು ಚೀಪ್ ರೇಟ್, ಕಡಿಮೆ ರೇಟ್ ಆಗುತ್ತೆ. ಜನ ಎಲ್ಲ ಆ ಕಡೆ ತಿರುಗಿದ್ದಾರೆ. ಅದಕ್ಕೆ ನಾವೀಗ ಕೆಲಸ ಕೊಡ್ಬೇಕು. ಸುಮಾರು 1200 ಜನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಕೆಲಸ ಕೊಡ್ಬೇಕು? ಈಗ ನಮ್ದು ರಾಷ್ಟ್ರಧ್ವಜ ಒಂದು 3.5ರಿಂದ 4 ಕೋಟಿವರೆಗೂ ಮಾರಾಟ ಆಗ್ತಿತ್ತು. ಅಷ್ಟು ಅದು ಮಾರಾಟ ಆಗಿ ಬಂದ ದುಡ್ಡನ್ನೇ ಅವ್ರಿಗೆ ನಾವು ಮತ್ತೆ ವೇಜಸ್ ಆಗಿ ಕೊಡೋದು, ಕಚ್ಚಾ ಮಾಲು ಖರೀದಿ ಮಾಡೋದು, ಎಲ್ಲದಕ್ಕೂ ಕೆಲ್ಸಕ್ಕೂ ಆಗ್ತಿತ್ತು. ಆದ್ರೆ ಈಗ ಏನಾಗಿದೆ, ಅದು ಮಾರಾಟ ಆಗದೆ ಇದ್ದರಿಂದ ಕಡಿಮೆ ಆಗ್ತಾ ಬಂದು ಈ ವರ್ಷ ಬರೀ 50 ಲಕ್ಷ ರೂಪಾಯಿದ್ ಮಾರಾಟ ಆಗಿದೆ.
ಅಂದ್ರೆ
2.5ರಿಂದ 3 ಕೋಟಿ ಆಗೋದು
2.5ರಿಂದ 3 ಕೋಟಿ ಆಗ್ತಾ ಇರ್ತಕ್ಕಂಥ ಮಾರಾಟದಲ್ಲಿ ಬರೀ 50 ಲಕ್ಷಕ್ಕೆ ಬಂದಿದೆ.
50 ಲಕ್ಷಕ್ಕೆ ಬಂದ್ ನಿಂತಿದೆ.
5 ಕೋಟಿ ಖರ್ಚಿದೆ ಅಂತ.
ನಮ್ದು ಪ್ರತಿ ವರ್ಷಕ್ಕೆ ನಮ್ದು 5ರಿಂದ 6 ಕೋಟಿ ರೂಪಾಯಿ ನಾವು ಇಲ್ಲಿ ಇದು ಹಾಕ್ಬೇಕಾಗತ್ತೆ, ಖರ್ಚಿದೆ. ನಾವು ರಾ ಮಟೀರಿಯಲ್ ಪರ್ಚೇಸು, ಇವ್ರ ವೇಜಸ್ ಇದೆಲ್ಲ ಅದನ್ನೇ ಮತ್ತೆ ವೇಜಸ್ ಕೊಟ್ಟದ್ದನ್ನೇ ತಂದು ಮತ್ತೆ ನಾವು ರಾ ಮಟೀರಿಯಲ್ ಮಾರಾಟ ಮಾಡಿ ನಾವು ಯೂಸ್ ಮಾಡ್ಬೇಕು.
ಸೊ ಇವಾಗ ಈ 5 ಕೋಟಿ ಈಗ ನಿಮ್ಗೆ ಹೆಚ್ಚು ಕಡಿಮೆ ನೀವು ಹೇಳೋ ಲೆಕ್ಕಕ್ಕೆ ಹೋಯ್ತು ಅಂದ್ರೆ ಈ ವರ್ಷ ನಿಮ್ಗೆ 5 ಕೋಟಿ ರೂಪಾಯಿ ಲುಕ್ಸಾನ್ ಇದ್ದಂಗೆ.
ಲುಕ್ಸಾನ್ ಇದ್ದಂಗೆ ಸರ್. ಈಗ ಲುಕ್ಸಾನ್ ಎಲ್ಲ ಮಾಲ್ ಸ್ಟಾಕ್ ಉಳಿದಿದೆ, ಇನ್ವೆಸ್ಟ್ಮೆಂಟ್ ಮಾಡಿ ಇಟ್ಟಿದೀವಿ.
ಹಾ
2 ಕೋಟಿವರೆಗೂ ಬಟ್ಟೆ Flag ರೆಡಿ ಫ್ಲಾಗ್ಗಳು ಸ್ಟಾಕ್ ಇದಾವೆ.
ಹ್ಮ್
ಮತ್ತೆ ಮಟೀರಿಯಲ್ ಇದೆ ಇನ್ನೂ ಸಾಕಷ್ಟು.
ಹ್ಮ್
ಅದಕ್ಕಾಗಿ ಪರ್ಚೇಸ್ ಮಾಡಿದ ರಾ ಮಟೀರಿಯಲ್ ಇದೆ. ಎಲ್ಲ ಕೆಲಸಗಾರ ಕೆಲಸನೂ ಕೊಡೋದು ಬಂದಾಗ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ನಾವು ಇದನ್ನು ಕೆಲಸ ಬಂದ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಅದನ್ನ ಏನು ತಿದ್ದುಪಡಿ ಮಾಡಿದ್ರಲ್ಲ ಅದನ್ನ ಹಿಂಪಡೆದು ಓನ್ಲಿ ಖಾದಿಗಾಗಿ ಇದೊಂದರ ಮೀಸಲು ಇಡ್ರಿ ಖಾದಿನ ಅಂತ ಹೇಳಿ.
ಅತಿ ಹೆಚ್ಚು ಈಗ ನಿಮ್ಮದು ಬಿಟ್ಟು ನಾನು ಹೇಳ್ತಾ ಇರೋದು, ಈಗ ಇವ್ರೇನು ಹರ್ ಘರ್ ಕಿ ತಿರಂಗ ಅಂತ ಏನು ಒಂದು ಸ್ಥಾಪನೆ ಮಾಡಿದಾರಲ್ವಾ, ಈಗ ನೀವ್ ಹೇಳಿದ್ರಿ ಅತಿ ಹೆಚ್ಚು ಎಲ್ಲಾ ಫ್ಯಾಕ್ಟ್ರಿಯವರು ಮಾಡಕ್ ಶುರು ಮಾಡಿ ರೇಟ್ ಎಲ್ಲ ಕಮ್ಮಿಯಾಗಿ ಈಗ ಸಿಲ್ಕ್ ಅಲ್ಲಿ ಮಾಡ್ತಾರೆ,
ಹಾ ಹ್ಮ್ ಪಾಲಿಸ್ಟರ್.
ಪಾಲಿಸ್ಟರ್ ಅಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾರೆ. ಅಲ್ಲಿಗೆ ಯಾವ ಸ್ಟೇಟ್ ಇಂದ ಜಾಸ್ತಿ ಹೋಗ್ತಾ ಇದೆ?
ಇದು ಅದು ಪ್ರೊಡಕ್ಷನ್ ಆಗೋದ ಮೇನ್ ಗುಜರಾತ್ನಿಂದ ಇದೆ.
ಓಕೆ.
ಗುಜರಾತ್ನ ಮೀರಟ್, ಸೂರತ್ ಆ ಕಡೆಯಿಂದ ಎಲ್ಲ ಬರ್ತಾ ಇದೆ. ಪೂರ್ತಿ ಅವ್ರದ್ಗೇನು ಈ ತರ ನಾವು 3 ಕಲರ್ ಬೇರೆ ಬೇರೆ ಮಾಡಿ ಹಿಂಗ್ ಸ್ಟಿಚ್ ಮಾಡಲ್ಲ ಅವರು. ಬ್ಯಾನರ್ ಟೈಪ್ ಪ್ರಿಂಟ್ ಮಾಡಿ ಬಿಡ್ತಾರೆ.
ಹಾ ಹಾ ಹಾ
ಬ್ಯಾನರ್ ಟೈಪ್ ಅದ್ರಾಗ ಚಕ್ರ ಬರುತ್ತೆ, ಅದೇ ಎಲ್ಲ ಬಂದ್ಬಿಡುತ್ತೆ. ಆ ತರದ್ ಬಟ್ಟೆ ಮಾಡ್ತಾ ಇದ್ದಾರೆ. ಆ ಜನರಿಗೆ ಏನಾಗಿದೆ, ಚೀಪ್ ಆಗಿದೆ. ಒಂದ್ ದಿವ್ಸ ಹಾರಿಸೋದಪ್ಪ ಅಥವಾ 3 ದಿವ್ಸ ಮನೆ ಮೇಲೆ ಹಾರಿಸ್ಬೇಕಂತ ಮಾಡ್ಯಾರ, 3 ದಿವ್ಸ ಹಾರಿಸ್ತಾರೆ. ಅದಕ್ಕೆ ಮರ್ಯಾದೆ ಇಲ್ಲ, ಗೌರವ ಕೊಟ್ಟು ಅದನ್ನ ಹೆಂಗ್ ಇಡ್ಬೇಕು ಅದಿಲ್ಲ. ಇದಕ್ಕೊಂದು ಗೌರವ ಇದೆ. ಏನಾದ್ರೂ ಹರಿದ್ರೆ, ಡ್ಯಾಮೇಜ್ ಆದ್ರೆ, ಹರಿದ್ರೆ ಇದು ಒಬ್ಬ ಗೆಜೆಟೆಡ್ ಆಫೀಸರ್ ತಂದು 3ರಿಂದ 6 ಅಡಿ ತಗ್ಗು ತೆಗೆದು ಅದರಲ್ಲಿ ದಫನ್ ಮಾಡಿ ಒಂದು ಬೋರ್ಡ್ ನೆಡಬೇಕು, ಇಲ್ಲಿ ರಾಷ್ಟ್ರಧ್ವಜವನ್ನು ಹೂಡಲಾಗಿದೆ, ಅವ್ರು ಅಡ್ಡಾಡಬಾರ್ದಲ್ಲಿ, ಆ ತರ ಸೇಫ್ಟಿಯಾಗಿ ಮಾಡಬೇಕು.
ಖಂಡಿತ ಖಂಡಿತ ಖಂಡಿತ.
ಇಲ್ಲ ಇನ್ನೊಂದು ತರೀಕದೊಳಗೆ ಶ್ರೀಗಂಧದ ಕಟ್ಟಿಗೆಯಲ್ಲಿ ದಫನ್ ಮಾಡಿ ಆ ಬೂದಿಯನ್ನು ಒಯ್ದು ನದಿಯಲ್ಲಿ ಸೇರಿಸಬೇಕು, ಯಾವುದೇ ನಿಯರ್ ಇದ್ದ ನದಿಯಲ್ಲಿ. ಈ ತರ ರೂಲ್ಸ್ ಇದೆ.
ಸರ್, ಇಷ್ಟೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಮ್ಮ ರಾಷ್ಟ್ರಧ್ವಜಕ್ಕೆ ಇಟ್ಟ ಮೇಲೆ ಸೊ ಈ ಚೈನಾ ಸಿಲ್ಕು, ಈ ಪಾಲಿಸ್ಟರ್ ಬಟ್ಟೆಗಳೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಕ್ ಹೆಂಗ್ ಬಿಟ್ರು ಸರ್?
ಹಾ ಸರ್. ಮಾಡಿ ಏನ್ ಅದೇ ತಿಳಿತಾ ಇಲ್ಲ ಸರ್. ಅದೊಂದೇನೋ ಒಂದು ಮಾಫಿಯಾ ಆಗಿದೆ. ಅದನ್ನ ದಯಮಾಡಿ ಅದನ್ನೇ ನಾವು ಸರ್ಕಾರಕ್ಕೆ ಈಗ ಬರೆದಿದೀವಿ. ಫೈಟ್ ಅವತ್ತಿನಿಂದಾನು ಮಾಡ್ತಾ ಇದೀವಿ, 75ನೇ ಸ್ವಾತಂತ್ರ್ಯೋತ್ಸವದಿಂದ. ಕನಿಷ್ಠ ಪಕ್ಷ ಈಗ ಎಲ್ಲಿಗೆ ಬಂದ್ ನಿಂತೀವಿ ಅಂದ್ರೆ, ಕನಿಷ್ಠ ಪಕ್ಷ ಗೌರ್ಮೆಂಟ್ ಬಿಲ್ಡಿಂಗ್ಗಳು, ಗೌರ್ಮೆಂಟ್ ಆಫೀಸ್ಗಳ ಮೇಲಾರ ನಮ್ಮ ಖಾದಿಗೆ ಬಿಡ್ರಿ ಅನ್ನೋ ಮಾತು ಮಾತಾಡ್ತಾ ಇದ್ದೀವಿ.
ಸರ್, ನಮ್ಗೆ ಇನ್ನೊಂದು ಪ್ರಶ್ನೆ.
ಹೇಳಿ ಸರ್.
ಈಗ ನಮ್ಮ ರಾಜ್ಯ ಸರ್ಕಾರ ನಿಮ್ಮ ಖಾದಿ ಗ್ರಾಮೋದ್ಯೋಗದಿಂದ ಎಷ್ಟು ಪರ್ಚೇಸ್ ಮಾಡ್ತಾರೆ ಸರ್?
ಒಂದು ಪ್ರತಿ ವರ್ಷ ಇಷ್ಟೇ ಅಂತಿಲ್ಲ, ಒಂದ್ ವರ್ಷ ಹೆಚ್ಚು ಒಂದ್ ವರ್ಷ ಕಡಿಮೆ ಆಗತ್ತೆ. ನಮ್ ಕರ್ನಾಟಕದಲ್ಲೇ ರಾಷ್ಟ್ರಧ್ವಜ ತಯಾರಾಗತ್ತೆ ಅನ್ನೋದು ಎಲ್ಲರಿಗೆ ಗೊತ್ತಿದೆ. ಹೆಚ್ಚಿಗೆ ನಮ್ ಕರ್ನಾಟಕದಲ್ಲೂ ಮಾರಾಟ ಆಗ್ತಾ ಇದೆ. ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಖಾದಿ ಸಂಘ ಸಂಸ್ಥೆಗಳಿದಾವೆ, ಅಲ್ಲೆಲ್ಲ ತಗೊಳ್ತಾರೆ, ಮಾರಾಟ ಆಗ್ತಾ ಇದೆ. ಈ ಸಾರಿ ಅದು ಕಡಿಮೆ ಆಗಿದೆ. ನಮ್ಮಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ 2013ರಲ್ಲಿ ಸನ್ಮಾನ್ಯ HK ಪಾಟೀಲ್ರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಪ್ರತಿ ದಿವಸ ತಾಲೂಕಾ ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕಟ್ಟಡಗಳಲ್ಲಿ ಪ್ರತಿ ದಿವಸನೇ ನಮ್ಮ ರಾಷ್ಟ್ರಧ್ವಜ ಹಾರಿಸ್ಬೇಕು, ಇಳಿಸ್ಬೇಕು ಅಂತ ರೂಲ್ಸ್ ಮಾಡಿದ್ರು ಅವರು.
ಓಕೆ, ಹಾ ಹಾ.
ಆ ಟೈಮ್ನಲ್ಲಿ ವ್ಯಾಪಾರ ಜಾಸ್ತಿ ಆಯ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ಆಗಿದೆ. ಹಾರಿಸ್ತಾ ಇದ್ದಾರೆ, ಅದು ಯಾವ ತರ ಹಾರಿಸ್ತಾ ಇದಾರೋ ಗೊತ್ತಿಲ್ಲ. ನಮ್ಮಲ್ಲಿ ಬಂದು ಪ್ರತಿ ಅವರಿಗೆ 3 ತಿಂಗಳಿಗೊಮ್ಮೆ 3 Flag ಖರೀದಿ ಮಾಡಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದೆ.
ಎಷ್ಟು Flag?
3 ಪ್ರತಿ ತಿಂಗಳ 3, ಒಂದೊಂದು ಪಂಚಾಯತಿ, ಒಂದೊಂದು ZP.
ಗೌರ್ಮೆಂಟ್ನವರು
ಇದಕ್ಕೆ ಅಷ್ಟು ಖರೀದಿನೇ ಮಾಡೋದಲ್ಲ, ಇಲ್ಲ.
ಮಾಡೋದಿಲ್ಲ.
ಅದನ್ನ ಏನ್ ಮಾಡ್ತಾ ಇದ್ದಾರೆ, ಅದನ್ನೇ ಕಂಟಿನ್ಯೂಸ್ ಹಾರಿಸ್ತಾ ಇದ್ದಾರೆ. ಅದು ಡ್ಯೂರಬಿಲಿಟಿ ಬರೋದ್ರಿಂದ.
ಹ್ಮ್ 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 ಹ್ಮ್.
ಆಮೇಲೆ ಈ ಸರಿ ಬಹಳ ಕಡಿಮೆ ಪರ್ಚೇಸ್ ಮಾಡಿದ್ದಾರೆ ಎಲ್ಲ.
ಸರ್, ಇವಾಗ ಇವರು ಮೇಡಮ್ ಅವರು ಇದನ್ನ ಸ್ಟಿಚ್ ಮಾಡ್ತಾ ಇದ್ದಾರಲ್ವಾ, ಈ ಸೈಜಿಂದ ಕಾಸ್ಟ್ ಎಷ್ಟಾಗುತ್ತೆ ಸರ್?
ಇದು 2x3, 2x3 ಇದ್ದು 1080 ರೂಪಾಯಿ ಆಗ್ತದೆ ಸರ್.
1080 ರೂಪಾಯಿ ನೀವು ಮಾರಾಟ ಮಾಡೋದು.
80 ರೂಪಾಯಿ ಮಾರಾಟ ಮಾಡೋದು.
ಇವರು ಈ ಲೈನಲ್ಲಿ ಮಾಡ್ತಿರೋದು ಸೇಮ್ ಇದು ಸೈಜ್ ಬೇರೆನಾ?
ಬೇರೆ ಬೇರೆ.
ಇದು 6 by 9 sir?
6 by 9 ದೊಡ್ಡ ಸೈಜ್ ಸರ್.
ಹಾ ಹಾ ಹ್ಮ್ ಹ್ಮ್
6 ಫೀಟ್ ಅಗಲ, 9 ಫೀಟ್ ಉದ್ದ, ದೊಡ್ಡ ಸೈಜ್ ಇದು. ಇದು 6,325 ರೂಪಾಯಿ ಬೀಳ್ತದೆ ಇದು.
ಓಕೆ.
6 by 9, 6 foot ಅಗಲ, 9 ಫೂಟ್ ಉದ್ದ.
hmm ಹ್ಮ್
ಇದೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ನೀವು ಹೇಳಿದ್ರಲ್ಲ ಈಗ ವಿಧಾನಸೌಧ ಆ ಕಡೆ ಎಲ್ಲ ಹಾರಿಸ್ತಾರೆ.
ರೆಡ್ ಫೋರ್ಟ್. ಹಾ ಹ್ಮ್ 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 ಇದು 6,000 ಚಿಲ್ಲರೆ ಬೀಳುತ್ತೆ ಸರ್.
ಹಾ
ಇವಾಗ ನೀವು ಅವಾಗ್ಲೇ ಒಂದು ಮಾತು ಹೇಳಿದ್ರಿ, ಈಗ ಹರಿದೋಗಿತ್ತು ಅಂದ್ರೆ ಅದನ್ನ ನಾವು ದಫನ್ ಮಾಡಿ ಇದನ್ ಮಾಡ್ಬೇಕು ಅಂತ.
ಹಾ ಹೌದು,
ಈಗ ಜನಗಳೆಲ್ಲ ಈ ತರ ಎಷ್ಟೋ ಕಡೆ ಹರಿತಾ ಇರ್ತಾರೆ, ಮಾಡ್ತಿರ್ತಾರೆ, ಬಿಸಾಕ್ತಿರ್ತಿಲ್ಲ, ಹೇಗೆ ಮತ್ತೆ ಅದು?
ಅದೆಲ್ಲ ತಪ್ಪು. ಅದನ್ನು ಸರ್ಕಾರನೂ ಇದು ಮಾಡಿಲ್ಲ, ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಹಾ
ಎಲ್ಲ ಕಾಲೇಜ್ಗಳಲ್ಲಿ ಹೋಗಿ ಸ್ಟೂಡೆಂಟ್ಸ್ಗೆ, ಆಮೇಲೆ ಸ್ಟೂಡೆಂಟ್ಸ್ ಜೋಡಿ ಪಾಲಕರು ಬಂದಿರ್ತಾರೆ, ಅದನ್ನೆಲ್ಲ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ.
ಹ್ಮ್ ಹ್ಮ್
ನೀವು ಪ್ಲಾಸ್ಟಿಕ್ ಧ್ವಜಗಳು ಯಾವ್ದನ್ನ ಯಾವುದು ಖರೀದಿ ಮಾಡಬೇಡ್ರಿ, ಬೇರೆ ಧ್ವಜ ಖಾದಿ ಬಟ್ಟೆಯಲ್ಲಿ ನಿಮಗೆ ಕಡಿಮೆ ರೇಟ್ನಲ್ಲಿ 5 ರೂಪಾಯಿದಲ್ಲಿ ಒಂದು ಹಿಂಗೆ ಪಾಕೆಟ್ Flag ಮಾಡ್ತೀವಿ ನಾವು.
ಹ್ಮ್
ಆ ಬಟ್ಟೆಯಲ್ಲೇ ಪಾಕೆಟ್ ಫ್ಲಾಗ್ನೂ ಇದೆ, ಈ ತರದ್ದು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದೆಲ್ಲ ಈ ತರ ಮಾಡ್ತೀವಿ. ಇದು ಇನ್ನೂ ರೆಡಿ ಆಗಿಲ್ಲ.
ಹ್ಮ್ ಹ್ಮ್
ಇದನ್ನು ನೀವು ಮಕ್ಕಳಿಗೆ ಇಲ್ಲಿ ಹಾಕ್ರಿ.
ಹ್ಮ್
ಪ್ರತಿ ವರ್ಷ ನೀವು ಮತ್ತೆ ಇದನ್ನ ತೆಗೆದ ಮನೆಯಲ್ಲಿ ಇಟ್ಟು ಮತ್ತೆ ಮುಂದಿನ ವರ್ಷ ಹಾಕ್ಬೋದು. ಬರೀ 5 ರೂಪಾಯಿ, 3 ರೂಪಾಯಿದಲ್ಲಿದೆ, 5 ರೂಪಾಯಿದಲ್ಲಿದೆ.
ಹ್ಮ್
ಇವನ್ನ ಉಪಯೋಗ ಮಾಡ್ರಿ. ಅವು ಪ್ಲಾಸ್ಟಿಕ್ ಧ್ವಜ ಹಿಡ್ಕೊಂಡು ಹೋಗಿ ಎಲ್ಲಿ ಚರಂಡಿಯಲ್ಲಿ ಬೀದಿಯಲ್ಲಿ ಎಸಿಬೇಡ್ರಿ ಅಂತ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಇವಾಗ ನಿಮ್ಗೆ ಇಲ್ಲಿ ಸ್ಟಿಚಿಂಗ್ ಟೈಮ್ ನಲ್ಲಿ ಏನೋ ಡಿಫೆಕ್ಟ್ ಆಯ್ತು, ಅವಾಗ ಏನ್ ಮಾಡ್ತೀರಾ?
ಹಾ ಸರ್, ಸ್ಟಿಚಿಂಗ್ ಟೈಮ್ನಲ್ಲಿ ನಮ್ದು BIS ದವ್ರು, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ದವ್ರು ಬಂದು ಇಲ್ಲಿ ಚೆಕ್ ಅಪ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಅವರು ಬಂದು ಇಲ್ಲೆಲ್ಲ ಚೆಕ್ ಇನ್ಸ್ಪೆಕ್ಷನ್ ಮಾಡಿ ಚೆಕ್ ಮಾಡ್ತಾರೆ. ಮತ್ತೆ ನಾವು ಪ್ರತಿ ವಾರ ತಿಂಗಳ ಎಲ್ಲೆಲ್ಲಿ ನಾವು ಆಲ್ ಓವರ್ India ದಾಗ ಯಾವ್ಯಾವ ಇನ್ಸ್ಟಿಟ್ಯೂಟ್ ಅಥವಾ ಯಾವ ಸಂಸ್ಥೆ ಕಳಿಸ್ತೀವಿ ಅದ್ರದ್ದೆಲ್ಲ ಡೀಟೇಲ್ಸ್ ಅಪ್ಲೋಡ್ ಮಾಡ್ತೀವಿ ನಾವು BIS ಪೋರ್ಟಲ್ನಾಗೆ. ಅವ್ರು ಅಲ್ಲಿಂದನೂ ಪರ್ಚೇಸ್ ಮಾಡ್ತಾರೆ. BIS ದವ್ರು ಪರ್ಚೇಸ್ ಮಾಡಿ ಟೆಸ್ಟ್ ಕೊಡ್ತಾರೆ ಅವರು.
ಓಕೆ. ಹ್ಮ್
ಅದ್ರಾಗ ಏನಾರ ಮಿಸ್ಟೇಕ್ ಬಂದ್ರೆ ನಮಗೆ ಇನ್ಫಾರ್ಮೇಶನ್ ಮಾಡ್ತಾರೆ. ಮತ್ತೆ ನಾವು ಸರಿಪಡಿಸೋವರೆಗೂ ನಮ್ದು ಹೋಲ್ಡ್ ಇಟ್ಟಿರ್ತೀವಿ.
ಹೋಲ್ಡಿಂಗ್.
ಆ ತರ ಇದು ಮಾಡ್ತಾರೆ.
ಹಾ ಹಾ
ಇಲ್ಲಿ ನಮ್ಗೆ ವರ್ಷದಾಗ ಒಂದ್ 4-5 ಸಾರಿ ನಮ್ಗೆ ಹೇಳಾರ್ದೆ ಬಂದ್ಬಿಡ್ತಾರೆ ಅವ್ರು.
ಹ್ಮ್
ನಮ್ಮ ಗೋಡೌನ್ದಲ್ಲಿ ಎಲ್ಲಿ ಸ್ಟಾಕ್ ಇರುತ್ತೆ ಅದ್ರಾಗ ಯಾವ್ದು ಬೇಕು ಅದು ತಗೊಂಡು ಟೆಸ್ಟಿಗೆ ಕಳಿಸ್ತಾರೆ, ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾರೆ.
ಸ್ಟ್ರಿಕ್ಟ್ ಭಾಳ ಇದೆ ರೀ.
ಆ ಕಲರಿಂಗ್ ಪಾಯಿಂಟ್ ಹೋಗೋಣ ಸರ್, ನೀವು ಕಲರಿಂಗ್ ಮಾಡ.
ಓಕೆ ಸರ್, ಈಗ ಇನ್ನೂ ಚಕ್ರ ಪ್ರಿಂಟ್ ಮಾಡೋದಿದೆ.
ಹಾ, ಬನ್ನಿ ಸರ್.
Chitraloka, Chitraloka.